Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ನನಗೆ ಫಸ್ಟ್ ಪೇಮೆಂಟ್ ಬಂತಲ್ಲ, ಯೂಟ್ಯೂಬ್ದು ಫಸ್ಟ್ ಪೇಮೆಂಟ್ ಬಂತಲ್ಲ, ಇದು ಇಷ್ಟು ದುಡ್ಡನ್ನು ನಾವು ಒಂದು ಜಾಗಕ್ಕೆ ಕೊಡಬೇಕು ಅಂತ ಇದ್ದೀವಿ. ಅದು ಯಾವ ಜಾಗ ಅಂತ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ತುಂಬಾ ಅದ್ಭುತವಾದ ಜಾಗ. ನಿಜವಾಗ್ಲೂ ನಾವು ಅಲ್ಲಿ ಆ ಜಾಗಕ್ಕೆ ಹೋದ್ಮೇಲೆ ನಮ್ಗೆ ನಿಜವಾಗ್ಲೂ ಎಷ್ಟು ಒಳ್ಳೆಯದಾಗಿದೆ ಅಂದರೆ ಅಷ್ಟು ಒಳ್ಳೆಯದಾಗಿದೆ, ಹೇಳ್ಕೊಳಕ್ಕಾಗದೆ ಎಷ್ಟು ಒಳ್ಳೆಯದಾಗಿದೆ ನಮಗೆ. ಅದು ಅಲ್ಲಿ ಹೇಳ್ಕೊಂಡು ಬಂದಿದ್ದೆ ನಾನು, ಫಸ್ಟ್ ಪೇಮೆಂಟ್ ಬಂದರೆ ಪೂರ್ತಿ ಎಷ್ಟು ಬರುತ್ತೆ ಅದು ನಿಮಗೆ ಕೊಡ್ತೀನಿ ಅಂತ ಹೇಳಿದೆ. ಅದಕ್ಕೋಸ್ಕರ ನಾನು ಇಷ್ಟು ದುಡ್ಡನ್ನು ನಾನು ಅವ್ರಿಗೇನೆ ಫಸ್ಟ್ ಪೇಮೆಂಟನ್ನು ಆ ಜಾಗಕ್ಕೆ ಕೊಡೋಕ್ಕೆ ಅಂತ ಹೋಗ್ತಾಯಿದ್ದೀನಿ. ಅದು ಯಾವ ಜಾಗ ಅಂತ ಬನ್ನಿ, ನಿಮಗೂ ತೋರಿಸ್ತೀನಿ.
ಇವಾಗ ಆಟೋ ಇಳಿದ್ಬಿಟ್ಟು ಈಗ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಇದು ಸಿಟಿ ಬಸ್ಸು ಇರುತ್ತೆ. ಈ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ, Kateramma Temple ಅಂದರೆ ಹೊಸಕೋಟೆಯಿಂದ ಸಿಟಿ ಬಸ್ಸು ಬರುತ್ತೆ, ಫ್ರೀ ಬಸ್ಸು. ನೋಡಿ, ದೇವಸ್ಥಾನದಲ್ಲಿ ಕಾಲು ತೊಳ್ಕೊಂಡು ಒಳಗಡೆ ಹೋಗ್ತಾ ಇದ್ದೀವಿ ಇವಾಗ. ನೀವು ಒಂದು ಸಲ ವಿಸಿಟ್ ಮಾಡಿ ನೋಡಿ, ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ನೀವು ಏನು ಅಂದ್ಕೊಂಡಿರ್ತೀರ ಪ್ರತಿಯೊಂದು ಒಳ್ಳೆಯದಾಗುತ್ತೆ ಅಂತ ಅನ್ಕೋತೀನಿ ನಾನು. ನಮಗಂತೂ ತುಂಬಾ ಆಗೈತೆ, ಹೇಳೋಕ್ಕೆ ಆಗೋದಿಲ್ಲ ಅಷ್ಟು ನಮಗೆ ಅಲ್ಲ. ಆ ದೇವಸ್ಥಾನಕ್ಕೆ ಹೋದಂಥವಿಂದ ನಮಗೆ ಎಷ್ಟು ನೆಮ್ಮದಿಯಾಗಿದ್ದೀವಿ ಮನೇಲಿ ಅಂದರೆ ಅಷ್ಟೇ ನೆಮ್ಮದಿಯಾಗಿದ್ದೀವಿ. ನಾವೇನು ಕೇಳಿದ್ರೂ ಆಗೋದಾದರೆ ಖಂಡಿತ ಆಗೇ ಆಗುತ್ತೆ. ಫಸ್ಟ್ ಇಲ್ಲಿ ಗಣೇಶನ ದೇವಸ್ಥಾನ ಇರುತ್ತೆ, ಅಲ್ಲಿ ಕೈ ಮುಕ್ಕೊಂಡು ಒಳಗಡೆ ಹೋಗೋದು. ತುಂಬ ದೊಡ್ಡ ದೇವಸ್ಥಾನ. ಇವಾಗ ಮತ್ತೆ ದೇವಸ್ಥಾನ ದೊಡ್ಡದಾಗಿ ಕಟ್ತಾ ಇದ್ದಾರೆ, ಅದು ಇನ್ನೂ ಓಪನಿಂಗ್ ಆಗಿಲ್ಲ, ಇನ್ನೂ ಕಟ್ತಾ ಇದ್ದಾರೆ. ನಾವು ಅದು ಲೇಟಾಗಿ ಹೋದೋ, ಒಂದು 6 ಗಂಟೆ ಆಗೋಗಿತ್ತು ದೇವಸ್ಥಾನಕ್ಕೆ ಹೋಗೋಷ್ಟೊತ್ತಿಗೆ. ಸ್ವಲ್ಪ ಕತ್ತಲೆ, ಆವಾಗಲೇ ಕತ್ತಲೆ ಆಗ್ತಾಯಿತ್ತು. ನೋಡಿ, ಇದೇನೇ ದೇವಸ್ಥಾನ. ಇದು ಹೊರಗಡೆ ಇರೋದು. ಇನ್ನು ಗರ್ಭಗುಡಿಗೆ ಹೋಗ್ತೀವಿ ಒಂದು ನಿಮಿಷ. ನೋಡಿ, ಇಲ್ಲಿಂದ ಒಳಗಡೆ ಹೋಗಬೇಕು. ನೋಡಿ, ಎಷ್ಟು ಜನ ತೆಂಗಿನಕಾಯಿ ಕಟ್ಟಿದ್ದಾರೆ. ಅವ್ರ ಮನಸ್ಸಲ್ಲಿ ಏನೈತೆ ಅದನ್ನು ಬೇಡ್ಕೊಂಡು ಇಲ್ಲಿ ಬಂದು ತೆಂಗಿನಕಾಯಿ ಕಟ್ಟಿದ್ರೆ, 9 ವಾರ ತೆಂಗಿನಕಾಯಿ ಕಟ್ಟಿದ್ರೆ ನೀವು ಅಂದ್ಕೊಂಡಿರೋ ಕೆಲಸ ಖಂಡಿತ ಆಗುತ್ತೆ. ನೋಡಿ, ಅಮ್ಮ ಇದು ಹೊರಗಡೆ ಇರೋದು, ಇನ್ನು ಗರ್ಭಗುಡಿ ಇಲ್ಲಿ ಗರ್ಭಗುಡಿ ಇರೋದು ಒಳಗಡೆ. ನೋಡಿ, ಇದೇನೇ ದೇವಸ್ಥಾನ. ಇಲ್ಲಿ ಕಂಬ ಇಟ್ಟಿದ್ದಾರೆ, ಇಲ್ಲಿ ನಮಸ್ಕಾರ ಮಾಡ್ಕೊಂಡು ಒಳಗಡೆ ಹೋಗೋದು. ಕಡಿಮೆ ಜನ ಇದ್ದರು ಸದ್ಯ. ಈ ಸೋಮವಾರ, ಇದು ಭಾನುವಾರ, ಶುಕ್ರವಾರ, ಮಂಗಳವಾರ ಅಂತೂ ಕಾಲಿಡೋಕ್ಕೆ ಜಾಗ ಇಲ್ಲ, ಅಷ್ಟೂ ಜನ ಇರ್ತಾರೆ. ತುಂಬ ರಶ್ ಇರ್ತದೆ, ಸರಿಯಾಗಿ ದೇವ್ರ ದರ್ಶನ ಮಾಡೋಕ್ಕಾಗೋದಿಲ್ಲ. ನೋಡಿ, ಇವಾಗ ಬರೀ ಒಂದು ನಾಲ್ಕೇ ನಾಲ್ಕು ಜನ ಇದ್ದಾರೆ. ಅದು ನಾವು ಲೇಟಾಗಿ ಹೋದ್ವಲ್ಲ, ಎಲ್ಲ ಮುಗಿಸ್ಕೊಂಡು ಹೊರಟೋಗಿರ್ತಾರೆ. ನೋಡಿ, ಇದೆ ಈ ದೇವಸ್ಥಾನಕ್ಕೇ ನಾವು ಕೈ ಹರಕೆ ಮಾಡ್ಕೊಂಡಿದ್ದದ್ದು. ನಾವು ಫಸ್ಟ್ ಪೇಮೆಂಟ್ ಎಷ್ಟೇ ಬಂದರೂ ಫಸ್ಟ್ ಪೇಮೆಂಟು ಅಮ್ಮ ನಿಮಗೆ ಕೊಡ್ತೀವಿ ಅಂದ್ಕೊಂಡಿದ್ದು. ಅದಕ್ಕೆ ನಾವು ಫಸ್ಟ್ ಪೇಮೆಂಟ ನಾವು ಯೂಟ್ಯೂಬ್ ಪೇಮೆಂಟ್ನ ಇಲ್ಲಿ ಕೊಡ್ತಾಯಿದ್ದೀವಿ, ದೇವಸ್ಥಾನಕ್ಕೆ ಕೊಡ್ತಾಯಿದ್ದೀವಿ. ಈ ದೇವಸ್ಥಾನಕ್ಕೆ ಏನು ಕೊಡ್ತಾಯಿದ್ದೀವಿ ಅಂದರೆ, ಈ ದೇವಸ್ಥಾನದಲ್ಲಿ ತುಂಬ ಜನಕ್ಕೆ ಊಟ ಎಲ್ಲ ಕೊಡ್ತಾರೆ. ತುಂಬ ಎಷ್ಟು ಇಂಪ್ರೂವ್ ಮಾಡ್ತಾವ್ರೆ ದೇವಸ್ಥಾನ ಅಂದರೆ ತುಂಬಾ ಇಂಪ್ರೂವ್ ಮಾಡ್ತಾವ್ರೆ. ನಮಗೆ ನಾವು ಏನು ಕೇಳ್ಕೊತೀವಿ ಅದು ಖಂಡಿತ ನೆರವೇರುತ್ತೆ, ಖಂಡಿತ ನೆರವೇರುತ್ತೆ. ನಾವು ಭಕ್ತಿಯಿಂದ ಕೇಳಿಕೊಂಡ್ರೆ ಖಂಡಿತ ನೆರವೇರ್ತದೆ. ನಮಗಂತೂ ತುಂಬಾ ಆಗಿದೆ ಅಪ್ಪ. ಅದಕ್ಕೋಸ್ಕರನೇ ನಾವು ಇದು ಇಲ್ಲಿ ಬಂದಮೇಲೇ ನಾನು ಆ ಚಾನಲ್ ಓಪನ್ ಮಾಡಿದ್ದು. ಚಾನಲ್ ಓಪನ್ ಮಾಡಿ ಫಸ್ಟು ಒಂದು ಸಲ ಬಂದು ಚಾನಲ್ ಓಪನ್ ಮಾಡ್ದೋ, ಮಾಡಿ ನೆಕ್ಸ್ಟ್ ವಾರಕ್ಕೆ ಹೋದೋ, ನೆಕ್ಸ್ಟು ಫಸ್ಟು ವಾರ ಬಂದು ಒಂದು ಕಾಯಿ ತೆಂಗಿನಕಾಯಿ ಕಟ್ತು, ಮತ್ತು ಇನ್ನೊಂದು ನೆಕ್ಸ್ಟ್ ವಾರ ಬಂದು ಎರಡನೇ ತೆಂಗಿನಕಾಯಿ ಕಟ್ತು. ಫಸ್ಟ್ ತೆಂಗಿನಕಾಯಿ ಕಟ್ಟಬೇಕಾದ್ರೇ ನಾವು ಚಾನಲ್ ಓಪನ್ ಮಾಡ್ತಾಯಿದ್ದೀವಿ, ನಮಗೆ ಚಾನಲ್ ಗ್ರೋ ಆಗಬೇಕು, ಬೇಗ ಬೇಗ ಮೋನು ಆಗಬೇಕು ಅಂದ್ಕೊಂಡು ಕೇಳ್ಕೊಂಡು ಹೋಗಿದ್ದು. ನೆಕ್ಸ್ಟ್ ವಾರನೂ ಬಂದು ಇನ್ನೊಂದು ತೆಂಗಿನಕಾಯಿ ಕಟ್ತು, ತೆಂಗಿನಕಾಯಿ ಕಟ್ಟಿ ಶುಕ್ರವಾರ ಹೋಗಿ ತೆಂಗಿನಕಾಯಿ ಕಟ್ತಾ ಮೂರನೇ ತೆಂಗಿನಕಾಯಿ ಕಟ್ಟೋಷ್ಟೊತ್ತಿಗೆ ನಮ್ಮದು ಚಾನಲ್ ಮೋನೋ ಆಯಿತು, ವೀಡಿಯೋ ವೈರಲ್ ಆಯಿತು. ನೋಡಿ, ನಾನೇನು ನಿಮ್ಮ ಹತ್ರ ಸುಳ್ಳು ಹೇಳ್ತಾ ಇಲ್ಲ, ವ್ಯೂಸ್ಗೋಸ್ಕರ ಅದೆಷ್ಟು ಬಂದಿತ್ತು ಯೂಟ್ಯೂಬ್ ಪೇಮೆಂಟು ಅಷ್ಟೂ ಒಂದು ಚೇಂಜ್ ಕೂಡ ನಾವು ಇಟ್ಕೋತಾ ಇಲ್ಲ, ಅಷ್ಟು ದುಡ್ಡನ್ನು ನಾವು ಆ ದೇವಸ್ಥಾನಕ್ಕೆ ಕೊಡ್ತಾಯಿದ್ದೀವಿ. ಏಕೆಂದರೆ ದೇವ್ರ ವಿಷಯದಲ್ಲೇ ನಾವು ಯಾವತ್ತೂ ಸುಳ್ಳು ಹೇಳೋದಿಲ್ಲ. ವ್ಯೂಸ್ಗೋಸ್ಕರ ಅಯ್ಯೋ ಸುಮ್ಮನೆ ಹೇಳ್ಬೋದೇನೋ ಇವರು ಅಂತ ಅಂದ್ಕೋಬೇಡಿ. ಆ ದೇವಸ್ಥಾನ ನಾವು ಕೊಡಬೇಕು ಅಂದ್ಕೊಂಡಿದ್ದೋ ನಾವು ಅಷ್ಟು ಪೇಮೆಂಟ್ನ ನಾವು ದೇವಸ್ಥಾನಕ್ಕೆ ಕೊಡ್ತಾಯಿದ್ದೀವಿ. ಅಷ್ಟು ಜನ ಅಲ್ಲಿ ತುಂಬ ಜನಕ್ಕೆ ಊಟ ಕೊಡ್ತಾರೆ ಇಲ್ಲಿ. ಆವಾಗಾದ್ರೂ ಮೊದಲು ಬರೀ ಶುಕ್ರವಾರ, ಮಂಗಳವಾರ, ಭಾನುವಾರ ಅಷ್ಟೇ ಊಟ ಕೊಡ್ತಾಯಿದ್ದದ್ದು. ಈಗ ಪ್ರತಿ ದಿವಸ ಯಾರೇ ಹೋದರೂ ಪ್ರತಿ ದಿವಸ ಎನಿ ಟೈಮ್ 24 ಅವರ್ಸ್ ಊಟ ಕೊಡ್ತಾರಂತೆ. ಪ್ರತಿಯೊಬ್ಬರಿಗೂ ಊಟ ಕೊಡ್ತಾರೆ. ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ ಊಟ, ತುಂಬಾ ಚೆನ್ನಾಗಿರ್ತದೆ. ನಾವು ತಿಂದಿದ್ದೀವಿ. ಅಂಥವ್ರಿಗೆ ನಮ್ಮ ಕಡೆಯಿಂದ ಏನೋ ಸ್ವಲ್ಪ ಅಂತ ನಾವು ಕೊಟ್ಟಿರೋದಷ್ಟೇ, ಪೂರ್ತಿ ಅಂತೂ ಕೊಡೋಕ್ಕಾಗಲ್ಲ. ಅಷ್ಟೂ ಜನಕ್ಕೆ ಊಟ ಕೊಡುವಾಗಷ್ಟು ದೇವ್ರ ಶಕ್ತಿ ಕೊಟ್ಟಿಲ್ಲ. ನಮ್ಮ ಆ ದೇವರು ಎಷ್ಟು ಕೊಟ್ಟ ಅಷ್ಟನ್ನು ನಾನು ದೇವಸ್ಥಾನಕ್ಕೆ ಕೊಡಬೇಕು ಅಂದ್ಕೊಂಡಿದ್ದ, ಅದು ಕೊಟ್ಟಿದ್ದೀವಿ.
ನೋಡಿ, ಇಲ್ಲಿ ಬಂದು ನಮಸ್ಕಾರ ಮಾಡ್ಕೊಂಡು ನಾವು ಇಲ್ಲಿ ಬಂದು ನಿಂತ್ಕೊಂಡು ಅಮ್ಮನ ನೋಡ್ತಾ ಇದ್ದರೆ ನಾವು ಏನಾರ ಮನಸ್ಸಲ್ಲಿ ಅಂದ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ, ತುಂಬಾ ಒಳ್ಳೆಯದಾಗುತ್ತೆ. ದೇವಸ್ಥಾನ ಎಲ್ಲ ನೋಡ್ದು ಕೈ ಮುಕ್ಕೊಂಡು, ಇದು ಹಿಂದೆಗಡೆ ದೇವಸ್ಥಾನ ಹಿಂದೆಗಡೆ ಇಲ್ಲಿ ಬಂದು ನಮಸ್ಕಾರ ಮಾಡಿಕೊಂಡು ಕಾಯಿನ ಇಟ್ಬಿಟ್ಟು ನಮ್ಮ ಮನಸ್ಸಲ್ಲಿ ಏನು ಬೇಡಿಕೆ ಐತೆ, ಆಗುತ್ತಾ ಇಲ್ವಾ, ಎರಡರಲ್ಲಿ ಒಂದು ಹೇಳು ಅಂತ ನಾವೇನಾದ್ರು ಹೇಳ್ಬಿಟ್ಟು ಆ ಕಾಯಿನ ಇಟ್ಟರೆ ಆಗಂಗಿದ್ರೆ ಕಾಯಿನ ಅಂಟ್ಕೊಳ್ಳುತ್ತೆ. ಏಕೆಂದರೆ ನಾನು ಸುಮಾರು ಸಲ ಅಂಟಿಸಿದ್ದೀನಿ, ಸುಮಾರು ಸಲ ಅಂಟಿಸಿದ್ದೀನಿ ಕಾಯಿನ. ನೋಡಿ, ಇಲ್ಲ ಅಂದರೆ ಬಿದ್ದೋಗುತ್ತೆ ಅದು ಕಾಯಿನ. ನೋಡಿ, ಅಂಟ್ಕೊಂಡಿದೆ ನೋಡಿ, ನನ್ನ ಮಗಳು ಅಂಟಿಸಿದ್ಲು. ಇವಾಗ ನಾನು ಕೈ ಮುಗಿದ್ಬಿಟ್ಟು ನಾನು ಅಂಟಿಸ್ದೆ ಕಾಯಿನ. ಕಾಯೆಲ್ಲ ಇದು ಸಾರಿ ಕಾಯಿನ ಅಂಟಿಸ್ದೆ. ನಮ್ಮ ಮನಸ್ಸಲ್ಲಿ ಏನಾದರೂ ಬೇಡ್ಕೊಂಡು ನಾವು ಈ ಥರ ನಮ್ಗೆ ಅದಾಗಬೇಕು, ಈ ಕೆಲಸ ಆಗಬೇಕು, ಆಗಂಗಿದ್ರೆ ಒಂದು ಹಿಡಿಲಿ ಕಾಸು, ಇಲ್ಲಾಂದರೆ ಕೆಳಗಡೆ ಬಿದ್ದೋಗಲಿ ಪರವಾಗಿಲ್ಲ, ಬೇಜಾರಿಲ್ಲ ಅಂದ್ಕೊಂಡು ನಮ್ಮ ಮನಸ್ಸಲ್ಲಿ ಏನೇ ಅಂದ್ಕೊಂಡು ನಾವು ಆ ದೇವಿನ ಮನಸ್ಸಲ್ಲಿ ತಿಳ್ಕೊಂಡು ಆ ಕಾಯಿನ ಅಂಟಿಸಿದ್ರೆ ಆಗಂಗಿದ್ರೆ ಹಿಡಿಯುತ್ತೆ, ಆಗಲಿಲ್ಲ ಅಂದರೆ ಬಿದ್ದೋಗುತ್ತೆ. ಅದು ನಾವೇನು ಪ್ರೆಸ್ ಮಾಡಿ ಅಮ್ಕೊಳ್ಳೋಷ್ಟೇ ಇಲ್ಲ, ಸುಮ್ಮನೆ ಹಿಂಗೆ ಹಾಕೊಂಡು ನಾವು ಆ ಥರ ಕಾಯಿನ ಹಿಂಗೆ ಇಟ್ಕೊಂಡು ನಮ್ಮ ಮನ್ಸಲ್ಲಿ ಕೇಳ್ಕೊಳ್ಳೋದಷ್ಟೇ. ಆಗಂಗಿದ್ರೆ ಹಿಡಿಯುತ್ತೆ ನೋಡಿ, ಇಲ್ಲಾಂದರೆ ಕೆಳಗಡೆ ಬಿದ್ದೋಗುತ್ತೆ. ನಾನು ಇದೊಂದು ಸಲ ಅಲ್ಲ, ಯಾವತ್ತೂ ಒಂದೇ ಒಂದು ಸಲ ಕೆಳಗಡೆ ಬಿದ್ದಿದ್ದು ಅಷ್ಟೇ. ನಾವು ಓದೋದಾಗೆಲ್ಲ ಕಾಯಿನ ಅಂಟಿಸ್ತೀನಿ, ಆಗ ಕೆಲಸ ಆಗೇ ಆಗುತ್ತೆ, ಅದು 100% ಆಗುತ್ತೆ. ಅಲ್ಲಿಗೆ ಹೋದ್ಮೇಲೆ ನನ್ನ ಮಗಳಿಗೆ ಒಳ್ಳೆ ಕಂಪ್ನೀಲಿ ಕೆಲಸ ಸಿಕ್ತು. ಬೇರೆ ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ಲು. ಆಗ ಅಂದರೆ ಹೇಳ್ಬೇಕು ಅಂದರೆ ಇವಾಗ ಒಂದು 10%, ಒಂದು 10 ರೂಪಾಯಿ ಸಂಬಳ ಬರ್ತಾಯಿತ್ತಾ, 10 ರೂಪಾಯಿ ಸಂಬಳದಲ್ಲಿ ಆ ದೇವಸ್ಥಾನಕ್ಕೆ ಹೋಗಿ ಕೇಳಿದ್ಮೇಲೆ ಅದಕ್ಕೆ ಡಬ್ಬಲ್ ಆಯಿತು. ಅದನ್ನು ನೀವೇ ಲೆಕ್ಕ ಹಾಕೊಳ್ರಿ ಎಷ್ಟಾಗಿರ್ಬೋದು ಅಂತ. ಒಂದು ಕಂಪ್ನೀಲಿ ಕೆಲಸ ಮಾಡಬೇಕಾದ್ರೆ ಒಂದು ಸಂಬಳ ಬರುತ್ತಾ ಇರ್ತದಲ್ವ, ನಾವು ಆ ದೇವಸ್ಥಾನಕ್ಕೆ ಹೋದ್ಮೇಲೆ ನಾವು ಕೇಳಿಕೊಂಡು ನಮಗೆ ಕಂಪ್ನಿ ಚೇಂಜ್ ಮಾಡಿಕೊಡ್ರಿ, ನಮ್ಗೆ ಒಳ್ಳೆ ಕೆಲಸ ಸಿಗಲಿ ಅಂತ ನಾವು ಅವಳಿಗೆ ಎಷ್ಟು ಸಂಬಳ ಬರ್ತಾಯಿತ್ತು ಅದು ಡಬ್ಬಲ್ ಸಂಬಳ ಬಂತು ನೆಕ್ಸ್ಟ್ ಅವಳಿಗೆ. ಇಲ್ಲಿ ಬಂದು ನಾವು ಏನೇ ಮನಸ್ಸಲ್ಲಿ ಏನಾದ್ರು ಮನಸ್ಸಲ್ಲಿ ಅಂದ್ಕೊಂಡು ನಾವು ಈ ಥರ ಬೀಗ ಹಾಕಿದ್ರೆ ನೋಡಿ ಎಷ್ಟು ಜನ ಬೀಗ, ನೀವೇ ನೋಡ್ಬೋದು ಎಷ್ಟು ಜನ ಬೀಗಗಳು ಹಾಕಿದ್ದಾರೆ, ಅಷ್ಟು ಜನ ಬರ್ತಾರೆ. ಅದು ಅದು ನೀವು ಅದು ಬರ್ತಾರೆ ಅಂತ ಅದೇ ಸಾಕ್ಷಿ ನೋಡಿರಿ. ಎಷ್ಟು ಜನ ಬಂದು ಬೀಗ ಹಾಕಿ ಕೀನ ಬಿಸಾಕ್ಬಿಡೋದಂತೆ. ಅಲ್ಲೇ ಬೀಗ ಎಲ್ಲ ಮಾರ್ತಾರೆ, ಬೀಗ ಮಾರ್ತಾರೆ. ಅದನ್ನು ತಗೊಂಡು ನಮ್ಮ ಮನಸ್ಸಲ್ಲಿ ಏನೈತೆ ಅದನ್ನ ಕೋರಿಕೆ ಮಾಡಿಕೊಂಡು ಆ ಬೀಗನ ಹಾಕೋದಲ್ಲಿ. ಇದು ಬಂದು ನಾವು 5 ಬೆಲ್ಲದ ಅಚ್ಚು ತಗೊಂಡು ಆರತಿ ಮಾಡೋದಕ್ಕೆ ಅಲ್ಲೇ ಸಿಗುತ್ತೆ. ಯಾವುದು ಇಲ್ಲಿಂದ ಮನೆಯಿಂದ ಏನು ತಗೊಂಡು ಹೋಗೋ ಥರ ಏನಿಲ್ಲ ಅಲ್ಲಿ. ಅಂದರೆ ದೇವಸ್ಥಾನದಲ್ಲಿ ತೆಂಗಿನಕಾಯಿ ಒಡೆಯೋದಿಲ್ಲ, ಏನಿಲ್ಲ, ನಾವೇ ಹೊರಗಡೆ ಬಂದು ಪೂಜೆ ಮಾಡ್ಕೊಬರ್ಬೇಕು. ಇದು ಹೊರಗಡೆ ಇರೋದು ದೇವಸ್ಥಾನ. ಇದು ಕಾಳಿಕಾಂಬ. 5 ಹಚ್ಚಿಂದು ಆರತಿ ತಗೊಂಡು ಆರತಿ ಬೆಳಗ್ಬಿಟ್ಟು ಮತ್ತು ನಾವು ಇದು ಇಲ್ಲಿ ಆಲದ ಮರ ಐತೆ, ಫೇಮಸ್ ಅಂದರೆ ತುಂಬಾ. ಆ ದೇವಸ್ಥಾನ ಎದುರುಗಡೆನೇ ಐತೆ ಅದು. ಅದೇ ತೆಂಗಿನಕಾಯಿ ಕಟ್ಟಿದ್ರಲ್ಲ ಅಲ್ಲಿಗೆ ಬಂದೋ ನಾವು.
ಅಲ್ಲಿಗೆ ಬಂದು ನಾವು ಅಲ್ಲಿ ಇನ್ನೊಂದೇನು ಅಂದರೆ ಇಲ್ಲಿ ಒಂದು ಚೀಟಿ ಕೊಡ್ತಾರೆ. ಹೋದ ತಕ್ಷಣ ದೇವ್ರ ಪೂಜೆ ಮಾಡಿಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದು ಹೊರಗಡೆ ಬಂದು ಅಲ್ಲೊಂದು ಚೀಟಿ ಕೊಡ್ತಾರೆ. ಅವರು ನಮ್ಮನ್ನ ಕೇಳ್ತಾರೆ, ನೀವು ಏನಕ್ಕೋಸ್ಕರ ಬಂದಿದ್ದೀರಾ ದೇವಸ್ಥಾನಕ್ಕೆ ಅಂತ. ನಾವು ಏನು ಬೇಡಿಕೆ ಐತೆ ಅವಾಗ ಅವರು ಹೇಳ್ತಾರೆ. ನಾವು ಅವ್ರ ಜೊತೆ ಹೇಳ್ಬೇಕು, ನಮಗೆ ಈ ಥರ ಕಷ್ಟ ಐತೆ, ಅದಕ್ಕೆ ನಾವು ತೆಂಗಿನಕಾಯಿ ಕಟ್ತಾಯಿದ್ದೀವಿ ಅಂತ ಹೇಳಿದ್ರೆ ಅಲ್ಲೊಂದು ಚೀಟಿ ಕೊಡ್ತಾರೆ. ಆ ಚೀಟಿಲಿ ನಮಗೆ ಆ ಚೀಟಿಲಿ ಬರೆದಿರ್ತದೆ ನಾವು ಎಷ್ಟು ರೌಂಡ್ ಹೊಡಿಬೇಕು ಅರಳಿ ಮರನ ಅಂತ. ಅದು ಆ ಚೀಟಿ ಪ್ರಕಾರನೇ ನಾವು ಅದೆಷ್ಟು ರೌಂಡು ಅಂತ ಬರೆದಿರ್ತಾರೆ, ಅಷ್ಟು ರೌಂಡು ಅಲ್ಲಿ ಪ್ರದಕ್ಷಿಣೆ ಹಾಕಬೇಕು. ಎಲ್ಲಿ ಅರಳಿ ಮರದ. ಇಲ್ಲಿ ನಾನು ಪೂಜೆ ಮಾಡಿದೆ, ನನ್ನ ಮಗಳನ್ನು ಪೂಜೆ ಮಾಡಿದ್ಲು. ಇದು ಮುಗಿಸ್ಕೊಂಡು ಅರಳಿ ಮರದ ಹತ್ರ ಹೋದೋ. ಇಲ್ಲೂ ಕಾಯಿನೆಲ್ಲ ಕಾಯಿನೂ ಇಲ್ಲೂ ಅಂಟಿಸ್ತಾರೆ. ಅದು ದೇವಸ್ಥಾನ ಹಿಂದೆಗಡೆ ಅಂತ ಏನಿಲ್ಲ, ಇಲ್ಲೂ ಕಾಯಿನ ಅಂಟಿಸ್ತಾರೆ. ನೋಡಿ, ಅಲ್ಲಿ ಪೂಜೆ ಮಾಡ್ತಾಯಿದ್ದೀನಲ್ಲ, ಅಲ್ಲೂ ಸುಮಾರು ಜನ ಕಾಯಿನೆಲ್ಲ ಅಂಟಿಸ್ತಾರೆ. ನೀವು ಒಂದು ಸಲ ಭೇಟಿ ಕೊಡಿ. ನೀವು ಏನೇ ನಿಮ್ಮ ಕಷ್ಟ ಏನೇ ಇದ್ದರೂ ಇಲ್ಲಿ ಬಂದು ಪರಿಹಾರ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ ನಿಮ್ಮನ್ನು. ಆದರೆ ಆಗುತ್ತೆ, ಖಂಡಿತ ಆಗುತ್ತೆ. ಅದು ಆಗೋ ಥರ ಇದ್ದರೆ ಖಂಡಿತನೂ ಆಗುತ್ತೆ, ಆಗೋದಿಲ್ಲ ಅಂತ ಮಾತೇ ಇಲ್ಲ. ಶುಕ್ರವಾರ ಮಂಗಳವಾರ ಅಂತೂ ಈ ಜಾಗ, ಈ ನೆಲನೇ ಕಾಣಿಸೋದಿಲ್ಲ, ಅಷ್ಟು ಜನ ಇರ್ತಾರೆ, ಅಷ್ಟು ಜನ ಇರ್ತಾರೆ ಇಲ್ಲಿ. ಅದಕ್ಕೆ ನಾವೇನು ಮಾಡಿದ್ದು, ಗುರುವಾರ ಆಮೇಲೆ ಸೋಮವಾರ, ಬುಧವಾರ, ಶನಿವಾರ ಅಷ್ಟು ದಿನ ಹೋದರೆ ನಿಮಗೆ ಆವಾಗ ಇಷ್ಟು ಜನ ಇರೋದಿಲ್ಲ, ಫುಲ್ ಫ್ರೀಯಾಗಿರ್ತದೆ. ಕ್ಲೀನಾಗಿ ದೇವ್ರ ದರ್ಶನ ಮಾಡ್ಕೊಬರ್ಬೋದು. ನೋಡಿ, ಇದೇ ಅರಳಿ ಮರ. ನೋಡಿ ಎಷ್ಟು ಜನ ತೆಂಗಿನಕಾಯಿ ಕಟ್ಟಿದ್ದಾರೆ ನೋಡಿರಿ. ಎಷ್ಟು ಮೇಲ್ಗಡೆಯಿಂದ ಅದು ಅದು ಏಣಿ ಅಲ್ಲೇ ಇಟ್ಟಿರ್ತಾರೆ, ಮೇಲ್ಗಡೆ ಹತ್ತಿ ತೆಂಗಿನಕಾಯಿ ಕಟ್ಟೋದು ಅವ್ರದ್ದು. ಇದು ಒಂದು ತೆಂಗಿನಕಾಯಿಗೆ 250 ರೂಪಾಯಿ ತಗೋತಾರೆ. ಒಂದು ತೆಂಗಿನಕಾಯಿಗೆ 250 ರುಪೀಸು. ಅದನ್ನು ತಗೊಂಡು ಅವ್ರು ಹೇಳಿರ್ತಾರೆ ಎಷ್ಟು ರೌಂಡ್ ಹೊಡಿಬೇಕು ಅರಳಿ ಮರನ ಅಂತ, ಅಷ್ಟು ರೌಂಡ್ ಹೊಡಿತಾರೆ ನೋಡಿ. ಎಲ್ಲ ಜನ ಇನ್ನೂ ರೌಂಡ್ ಹೊಡಿತಾವ್ರು ನೋಡಿರಿ, ಕತ್ತಲೆ ಆದರೂ ರೌಂಡ್ ಹೊಡಿತಾನೇ ಇರ್ತಾರೆ. ಒಬ್ಬೊಬ್ರು 108 ರೌಂಡ್ ಕೊಟ್ಟಿರ್ತಾರೆ, ಒಬ್ರಿಗೆ 24 ರೌಂಡ್ ಕೊಟ್ಟಿರ್ತಾರೆ, ಒಬ್ರಿಗೆ 9 ರೌಂಡ್ ಕೊಟ್ಟಿರ್ತಾರೆ. ಆ ಚೀಟಿಲಿ ಬರೆದಿರ್ತದೆ, ಆ ಚೀಟಿನೇ ಕೊಡ್ತಾರೆ. ಆ ಚೀಟಿಗೇನು ದುಡ್ಡು ಕೊಡೋಂಗಿಲ್ಲ, ಫ್ರೀ. ಅಲ್ಲಿ ಹೋಗಿ ಹೇಳಿದ್ರೆ ಸಾಕು, ಆ ಚೀಟಿ ಕೊಡ್ತಾರೆ. ನಾವು ಈ ಥರ ಇದಕ್ಕೆ ನಾವು ತೆಂಗಿನಕಾಯಿ ಕಟ್ತಾ ಇರೋದು, ಈ ಸಮಸ್ಯೆ ಐತೆ ನಮ್ಮ ಹತ್ರ, ಅದಕ್ಕೆ ನಾವು ಈ ತೆಂಗಿನಕಾಯಿ ಕಟ್ತಾಯಿದ್ದೀವಿ ಅಂತ ಹೇಳಿದ್ರೆ ಅವ್ರು ಚೀಟಿ ಕೊಡ್ತಾರೆ. ಅದ್ರ ಪ್ರಕಾರ ಅರಳಿ ಮರನ ರೌಂಡ್ ಹೊಡಿಯೋದು. ಇದು ಅದೇ ಅರಳಿ ಮರ, ದೊಡ್ಡದು ಅರಳಿ ಮರ ಅದು. ಆ ಅರಳಿ ಮರದ ಬೇರು ಇರ್ತದಲ್ಲ, ಅದಕ್ಕೆ ಅವ್ರು ತೆಂಗಿನಕಾಯಿ ಅಷ್ಟು ತೆಂಗಿನಕಾಯಿ ಕಟ್ಟಿರೋದು. ಇದೇನು ಮಾಡ್ತಾರೆ ಅಂದರೆ, ಇವಾಗ ಹೊಸ ಜನ ಬರ್ತಾರಾ, ತೆಂಗಿನಕಾಯಿ ಕಟ್ಟೋಕ್ಕೆ ಜಾಗ ಇರೋದಿಲ್ಲ. ಅದಕ್ಕೇನು ಮಾಡ್ತಾರೆ, ತೆಗೆದು ಬಿಡ್ತಾರೆ ಅದನ್ನ. ತೆಗೆದುಬಿಟ್ಟು ಮತ್ತೆ ಅದನ್ನ ಇದು ಮಾರೋದಿಲ್ಲ, ಅದನ್ನ ತಗೋಗಿ ಸುಟ್ಟಾಕ್ಬಿಡ್ತಾರೆ ಅವರು.
ಬೆಂಕಿಗೆ ಹಾಕ್ಬಿಡ್ತಾರೆ ಅದನ್ನ. ಜಾಗ ಇರೋದಿಲ್ವಲ್ಲ, ಎಷ್ಟು ಜನ ಬಂದು ಇಲ್ಲಿ ನೋಡ್ರಿ, ಒಂಚೂರೂ ಜಾಗ ಇಲ್ಲ. ಇದು ಹೊಸ್ದಾಗಿ ಮಾಡಿದ್ದಾರೆ, ನಾವು ಮೊದಲು ಹೋದಾಗ ಅದು ಇರಲಿಲ್ಲ. ಇದು ದೇವಸ್ಥಾನ ದೇವ್ರದ್ದು ಇದು ಪ್ರತಿಷ್ಠಾಪನೆ ಮಾಡಿದ್ದಾರೆ, ಮೊದಲು ಇರಲಿಲ್ಲ, ಈಗ ಹೊಸ್ದಾಗಿ ಮಾಡಿದ್ದಾರೆ ಅದನ್ನು. ಒಂದೊಂದು ಇದಿರ್ತದಲ್ಲ ಮೇಲೆ ನ್ಯಾತಾಡಿ ನೋಡಿ, ಆ ಕಂಬಿಗೆಲ್ಲ ಕಟ್ಟಿದ್ದಾರೆ ತೆಂಗಿನಕಾಯಿನ. ಆವಾಗ ಅದಕ್ಕೆ ಅದರಲ್ಲೇ ಗೊತ್ತಾಗುತ್ತೆ ಆ ದೇವ್ರನ್ನ ಎಷ್ಟು ಜನ ನಂಬ್ತಾರೆ ಅಂತ. 9 ಒಬ್ರು ಯಾವ ಅಕಸ್ಮಾತ್ ಏನಾದರೂ ಹೊಸ್ದಾಗಿ ಏನಾದ್ರು ಹೋಯ್ತು ಅಂದರೆ 9 ವಾರನೂ ಹೋಗಬೇಕು. 9 ವಾರ ಅಂದರೆ ಬೇಕಿದ್ದರೆ ನಿಮಗೆ ಯಾವಾಗ ಟೈಮ್ ಇರ್ತದೆ ಯಾವಾಗಾದರೂ ಬೇಕಾದ್ರೆ ಒಂದು ತಿಂಗ್ಳಿಗೆ ಒಂದು ಸಲ ಹೋಗ್ಬೋದು. ಒಟ್ನಲ್ಲಿ 9 ಕಾಯಿ ಕಟ್ಟಬೇಕು. ನೀವೇನು ನಿಮ್ದು ಏನೇ ಕಷ್ಟ ಇದ್ದರೂ ಪರಿಹಾರ ಆಗುತ್ತೆ ಮಾತ್ರ. ಒಂದು ತೆಂಗಿನಕಾಯಿ, 2 ತೆಂಗಿನಕಾಯಿ ಆ ಥರ ಕಟ್ಟಿ ಬಿಡಬಾರ್ದು. ಹೋದ್ಮೇಲೆ ಕರೆಕ್ಟಾಗಿ ತೆಂಗಿನಕಾಯಿ ಕಟ್ತೀರಾ? 9 ನೋಡಿ ಮೇಲ್ಗಡೆ ಕೂತವ್ರೆ, ಎಷ್ಟು ಜನ ಕಟ್ಟಿದಾರೆ ನೋಡಿರಿ. ಇವಾಗ ನೀವು 9 ವಾರ ಹೋಗೋಕ್ಕಾಗಿಲ್ವಾ, ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗ ಹೋಗಿ, ಪರವಾಗಿಲ್ಲ. ನಿಮಗೆ ಒಂದೊಂದು ಸಲ ಈ ಹೆಂಗಸ್ರಿಗೆಲ್ಲ ಹೋಗೋಕ್ಕಾಗಲ್ಲ ಕರೆಕ್ಟಾಗಿ ಕಂಟಿನ್ಯೂಸ್ ಆಗಿ, ಅವ್ರಿಗೆಲ್ಲ ಏನಾರು ಸಮಸ್ಯೆಗಳಿರ್ತಾವಲ್ವ, ಬೇಕಾದ್ರೆ ಆ ಟೈಮ್ ಮುಗಿಸ್ಕೊಂಡು ಇನ್ನೊಂದು ದಿನ ಹೋಗ್ಬೋದು, ಪರವಾಗಿಲ್ಲ. ಒಟ್ಟಿನಲ್ಲಿ 9 ಕಾಯಿ ಕಟ್ಟಬೇಕಿಲ್ಲಿ, ಆವಾಗಲೇ ನಮ್ಮ ಸಮಸ್ಯೆ ಬಗೆಹರಿಯೋದು. ನನಗೆ 3 ತೆಂಗಿನಕಾಯಿ ಕಟ್ಟೋಷ್ಟೊತ್ತಿಗೆ ನಾವು ಅಂದ್ಕೊಂಡಿರೋದೆಲ್ಲ ಆಯಿತು ನಮಗೆ. ನೋಡಿ ಅದೆಲ್ಲ ರೌಂಡ್ ಹೊಡಿತಾ ಇರೋದು ನೋಡಿ, ಎಷ್ಟು ಜನ ರೌಂಡ್ ಹೊಡಿತಾವ್ರೆ. ತೆಂಗಿನಕಾಯಿ ಇಟ್ಕೊಂಡು ರೌಂಡ್ ಹೊಡೆದ್ಬಿಟ್ಟು ಇದು ನವದುರ್ಗೆಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಒಳಗಡೆನೆ. ಅದು ಮರ ಇದೆಯಲ್ಲ, ಅರಳಿ ಮರ, ಅದ್ರ ಒಳಗಡೆನೆ ಇದು ಇರೋದು. 9 ಮೊದಲೆಲ್ಲ ಇದ್ರ ಒಳಗಡೆ ಬಿಡ್ತಾಯಿದ್ರು, ಇವಾಗ ಒಳಗಡೆ ಬಿಡಲ್ಲ. ನಾನು ಒಂದು ರೌಂಡ್ ಹೊಡೆದೆ, ನಾನು ಸುಮಾರು ಸಲ ಹೋಗಿ ರೌಂಡ್ ಹೊಡೆದಿದ್ದೀವಿ. ನಾನು ಒಂದೇ ರೌಂಡ್ ಹೊಡೆದದ್ದು ಇವತ್ತು. ನನ್ನ ಮಗಳು 3 ರೌಂಡ್ ಹೊಡೆದ್ಲು, ನಾನು ಒಂದೇ ಒಂದು ರೌಂಡ್ ಹೊಡೆದೆ. ಏನು ಜಾಸ್ತಿ ಏನು ಕಷ್ಟ ಏನಿಲ್ಲ. ಒಂದು ಒಂದು ಅರ್ಧ ಒಂದು 24 ರೌಂಡ್ ಏನಾರು ಕೊಟ್ಟರೆ ಒಂದು ಹಾಫ್.
ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ದಯವಿಟ್ಟು ನೀವು ಒಂದು ಸಲ ವಿಸಿಟ್ ಕೊಡಿ ದೇವಸ್ಥಾನಕ್ಕೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾವು ತಗೊಳ್ಳೋಂಗೆ ನೀವು ಆದಷ್ಟು ಬೇಗ ಪೇಮೆಂಟ್ ತಗೊಳ್ಳಿ. ನಿಮ್ಮ ಕೆಲಸ ಎಲ್ಲ ಆದಷ್ಟು ನೆರವೇರಲಿ ಬೇಗ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ.